ಕಾಲ್ ಮುರಿತ್ಯಾ? ಹೋತ್ ಹೋತ್ ಹೋತು ಹೋಲೆ. ಎಂದು ಎಷ್ಟು ನಿಮಿಷ ಆಯ್ತು ಈಗ? ದೂರ ತಗೋಬಿಡ, ಆ ಕಡೆ ಆ ಕಡೆ ಆ ಕಡೆ ಹೋಗ್ಬಿಡ, ಆ ಕಡೆ ಹೋಗ್ಬಿಡ. ಅಡ್ಡ ಬಂದು ಅಡ್ಡ ಬರ್ತಾವ ಬೇಡ. ಅಡ್ಡ ಹಿಡ್ದು ಗಾಡಿ ತಡಿ, ನೀವು ತಡಿ ತಡಿ. ಅಡ್ಡ ಹಿಡ್ದು ಸರ್ ಹಿಂದಕ್ಕೆ ಸರ್ ಹಿಂದಕ್ಕೆ ಸರ್ ಹಿಂದಕ್ಕೆ ಸರ್. ಅಡ್ಡ ಬಂತು. ಎಷ್ಟು ನಿಮಿಷ ಬಂತಿದ? ಎಷ್ಟು ನಿಮಿಷ ಅಣ್ಣ? 6
4 7.
6 4 7. ಜಕೆಳ ಕಮಿಟಿಯವರು ಇವರೇ ನೋಡ್ರಿ. ಈ ಬಂಡಿ ಎತ್ತಿನ ರೇಸ್ ನಡೆಯಕತ್ತೈತಲ್ಲ, ಅದ್ರ ಉಸ್ತುವಾರಿ ಕಮಿಟಿಗಳು ಇವರೇ. ಯಾವ್ದು ಯಾವ ಯಾವ ಊರ್ದಿದ್ ಗಾಡಿ?
ಇದು ಬಾಗೇವಾಡಿ ಗಾಡಿ ರೇಸ್ ಹೊಂಟದ.
ಬಾಗೇವಾಡಿದು. ಬಾಗೇವಾಡಿ ಗಾಡಿ ಅಂತ ನೋಡ್ರಿ. ಈಗ ಬಿಡ್ತಾನೆ ಈಗ. ಸೈಡ್ ಬರ್ರಿ, ಸೈಡ್ ಬರ್ರಿ. ಎತ್ ಭಾಳ ಡ್ರೈವ್ ಇದ್ದಂಗೆ ಐತಿ ಅದು, ಹೌದಿಲ್ಲ?
ಕಣ್ಣಾಗ ರಾವ್ ಕಾಣತ್ತ, ಮುಂದೆ ಸೆಂಟರ್ ರಾವ್.
ಮುಂದೋಗಿ ಹೆಂಗ್ ಮಾಡ್ತಾವನ ಬರೋಣ ಈ ಕಡೆ. ಸೆಕೆಂಡ್ ಅಧ್ಯಕ್ಷರು. ಹಾ ಓಲೆ ಮೂರು ಒಪ್ಪರಿ ಹೋತಪ್ಪ. ಅಲ್ಲಲ್ಲ, ಏ ಬೇಪನದಪ್ಪ. ಹಿಂದ ಹಂಗೆ ಹೋಗ್ತಾರ ಬೈಕ್ನವರು. ಏ ನಮ್ ಕಡೆ ಕಮಿಟಿಯವ್ರು ಯಾರು ಹೋಗಿಲ್ಲನ ಅಣ್ಣ? ಓಯ್ ಕಮಿಟಿಯವ್ರು ಯಾರು ಹೋಗಿಲ್ಲ? ಮತ್ ಗಾಡಿ ತಳದ್ ಪಳದ್ ಹೆಂಗ್ ಗೊತ್ತಾಗತ್ತೆ? ಓಪನ್ ಅನು?
ಎಲ್ಲ ಓಪನ್.
ಹೋಗ್ಬೇಕು ಅಲ್ಲಿ 2 ಕಿಲೋಮೀಟರ್ ಇದು. ಅಲ್ಲಿ ಹೋಗ್ಬೇಕು, ಅಲ್ಲಿ ಹೋಗ್ಬಿಟ್ಟು ಬರ್ಬೇಕು. 2 ನಿಮಿಷನಾಗ ಅಷ್ಟು ಹೋಗೈತಿ. ಎಷ್ಟ್ ನಿಮಿಷ ಆಯ್ತು?
ಓಪನ್ ಅದಿ ಸೀದಾ ಹೆಂಗ್
ಓಯ್ ಎಷ್ಟ್ ನಿಮಿಷ ಆಯ್ತು?
4:30, 4:48.
4:48. ಅಡಿಬೇಕೀಗ. ಏ ಮಿಕ್ಕಿದಪ್ಪ ಮಿಕ್ಕಿದ. ನಾನ್ ಸ್ವಲ್ಪ ಹೊಡಿ ಹೋಲೆ ಬರ್ಲಿ. ಒಂದ್ ಕುದುರೆ ಒಂದ್ ಎತ್ತು. ಹಾ ಬರ್ಲಿ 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 ಬರ್ಲಿ. ಎಷ್ಟ್ ನಿಮಿಷ ಆಯ್ತು? ಹಾ
5:11:44.
5:11:44. ಸೆಕೆಂಡಾ? ಸದ್ ಹೋದ ಸೆಕೆಂಡ್.
ಫಸ್ಟ್ನೇದು ಅದೇ ಒಂದ್ ನಂಬರ್ ಅದೇ.
ಅದು ಎಷ್ಟೈತಿ? ಅದು ಎಷ್ಟು ನಿಮಿಷ ಆಗೈತಿ? ಫಸ್ಟ್ನೇದು ಎಷ್ಟು ನಿಮಿಷ ಆಗೈತಿ? ಫಸ್ಟ್ನೇದು
5:1:12 ಸೆಕೆಂಡ್.
ಯಾವ ಊರ್ದದು?
ಇದು ಜನಪುರ.
ಇಲ್ಲೊಂದು ಯಾವ ಊರ್ದ ಗಾಡಿ ಬಂತು. ಇಲ್ಲಿ ರೇಸ್ ನಡ್ಯಾಕತ್ತೆ, ಹಂಗೆ ಗಾಡಿ ಬರಕತ್ತೆ ಒಂದೊಂದು ಒಂದೊಂದು. ಈಗ ಟೋಟಲ್ 7 ಗಾಡಿ 8 ಗಾಡಿ ಬಂದವು.
ಈ ಕಡೆ ಬರ್ಲಿ, ಈ ಕಡೆ ಬರ್ಲಿ, ಈ ಕಡೆ ಬರ್ಲಿ, ಈ ಕಡೆ ಬರ್ಲಿ. ಏ ಯಾರು ಬಂದ ಎತ್ತು? ಯಾರು ಎತ್ತು ಒಂದ್ ಕುದುರೆ, ಯಾರು ಎತ್ತು ಒಂದ್ ಕುದುರೆ. ಏ ಇಲ್ಲ, ಯಾರು ಎತ್ತು ಅದು ಕುದುರೆ. ಅದು ಮುಂದ್ ಸಣ್ಣದೊಂದ್ ಐತೇನು? ಇದು ವರ್ಷದಾಗ ಒಂದ್ 4 ಸತಿ ನಡೀತಾವ ನಮ್ಮ ಊರಾಗ. ಬಂಡಿ ಗಾಡಿ ಅಂತ ಇದು ಫೇಮಸ್ ಅಣ್ಣ. ಅದನ್ನೆಲ್ಲಿ ಹೊಡ್ಕೊಂಡ್ ಬಂದಂಗ ಕಾಣ್ತಾರ, ಅದಕ್ಕ ಬಣ್ಣ ಹಾಕ್ಯಾರಂತೀನಿ.
ಇಲ್ಲ ಇಲ್ಲ, ಅದು ಓಡಿಸ್ಬೇಕಾರ ಅಷ್ಟು ಬಣ್ಣ ಹಾಕ್ತಾರ.
ಹಾ, ಬಣ್ಣ ಹಾಕ್ತಾರ ನೋಟ. ಹಾ, ಬರ್ಲಿ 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 ಬರ್ಲಿ. ತಡಿ, ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ.
ಬಾ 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 ಬಾ. ಒಂದು, ಎರಡು.
ಯಾವ್ದು ಇದು?
ಬಾಗೇವಾಡಿ.
ಬೈಕ್ನಾಗ ಏನೊಂದ್ ಗಾಡಿಗೆ ಹೋಗ್ತಿಂದ ಅಲ್ಲಿ ಧೂಳು ಎಬ್ಸ್ಕೊಂಡ್ ಹೋಗ್ತಾ ನೋಡ್ರಿ ಅದೇ ಗಾಡಿ. ಜೂಮ್ ಮಾಡೋಣ. ನಾಲ್ಕು, ಹಾ ಕಾಣಿಸ್ತೈತಿ. ನಾಲ್ಕು ನಾಲ್ಕೂವರೆ ಆಯ್ತು, ಕಾಣಿಸ್ತೈತಿ. ಹಾ, ಇಲ್ಲಿ ಬಂದಿಂದ ಕಾಣ್ತೈತಿ ನೋಡಿ. ಇಲ್ಲಿ ಬಂತ ನೋಡಿ, ಇಲ್ಲಿ ಬಂತ ನೋಡಿ.
ಹೇಳಪ್ಪ.
ಎಷ್ಟ್ ನಿಮಿಷ ಆಯ್ತು?
ಹಾ ಬಂತು, ಟೈಮ್ ಲೇಟ್ ಆಯ್ತು.
ಯಾವ್ರದ್ದು?
ಫಸ್ಟ್ನೇದು ಹೋಗ್ಯದಲ್ಲ, ಈಗ ಫಸ್ಟ್ನೇದು ಬಿಟ್ಟಿದ್ದೇವಲ್ಲ, ಅದು ಈ ಕಡೆ ಆಗ್ಯದ ನೋಡಿ ಇನ್ನ.
ಕಮಿಟಿಯರೇ, ಯಾವ್ರದ್ದು ಗಾಡಿ? ಬಾಗೇವಾಡಿ ಗಾಡಿ, ಚೈತನ್ ಮುಳವಾಡ ಗಾಡಿ ಅದು.
ಹಾ, ಅಲ್ಲೇ ಲೇಟ್ ಆಯ್ತನ.
ಕೆಲಸ ಆಗಲ್ಲ ಅಲ್ಲೇ. ಅದು ಇನ್ನು ಕರೆಂಟ್ ಶಾಕ್ ಕೊಡ್ತಾರ, ಏನ್ ಬೈಕ್ ಬೆನ್ನ ಹಚ್ಚಾರ, ಏನ್ ಮಾಡಿದ್ರು ಕೆಲಸ ಆಗಲ್ಲ ಅಂತೆ ಗಾಡಿಗೆ. ನೋಡ್ರಿ ಹೆಂಗ್ ಹೊಡಿತಾರ ನೋಡ್ರಿ ಗಾಡಿ. ಹಾ, ಹೆಂಗ್ ಹೊಡಿತಾರ ನೋಡಿ ಎತ್ಗಳು, ಎಷ್ಟು ಹಿಂಸೆ ಕೊಡ್ತಾರಂತ. 5:34 37. ಈ ಬಂದ್ ಗಾಡಿ 5:34 37 ಅಂತ ನೋಡ್ರಿ. ಎಷ್ಟನೇ ಗಾಡಿ ಇದು? ಐದನೇದು. ಎಲ್ಲಿ ಎದಿ ಮೇಲೆ ಬಿಟ್ರಲ್ಲ ಇವ್ರು? ಯಾಕ ಎದಿ ಮೇಲೆ ಬಿಟ್ರು ಇವ್ರು? ಹೋಲೆ ಎಂದು ಇವ್ರ ಬೈಕ್ ಭಾಳ ಬೆನ್ನ ಹಚ್ಚಾರ, ಕರೆಂಟ್ ಶಾಕ್ ಕೊಡ್ತಾರ ನೋಡ್ರಿ ಅಲ್ಲಿ. ಯಾವ್ದು ಇದು ಗಾಡಿ? ಕುಂಟೋಜಿ ಇದೆ ನಾನು ಇದು. ಇದು ಹೋಗೋದು ಕುಂಟೋಜಿ ಗಾಡಿ ಅಂತ ನೋಡ್ರಿ. ಅದು ಧೂಳು ಹೆಂಗ ಅರ್ಥ ತಿಂದು. ಕ್ವಾಣ ಎರಡು ಕ್ವಾಣ ಬಿಡಮ್ಮ, ಇದು ಕ್ವಾಣ ಎರಡು ಕ್ವಾಣ, ಒಂದ್ ಕ್ವಾಣ ಅದು ಕುದುರೆ. ಅಲ್ಲಿ ಬರಕತ್ತಿ ರಿಟರ್ನ್ ಹೋಗಿ ಬರಕತ್ತಿದು ಕುಂಟೋಜಿ ಗಾಡಿ ಅಂತಿದು. ಇನ್ನು ಕರೆಂಟ್ ಶಾಕ್ ಹೆಂಗ್ ಕೊಡ್ತಾರ ನೋಡ್ರಿ. ಕಮಿಟಿಯವ್ರನ್ನ ಕೇಳಂ ಬನ್ನಿ, ಅಲ್ಲಿ ಹೋಗಿ ಎಷ್ಟು ನಿಮಿಷ ಆಗತ್ತೆ ಏನಂತ ಕೇಳ್ತೀನಿ ತಡ್ರಿ ಕಮಿಟಿಯವ್ರನ್ನ. ಎಷ್ಟು ನಿಮಿಷ ಆಗತ್ತೆ ಇದು?
6:12:52.
6:12 ಐತೆಡು. ಇದು ಬರಲ್ಲ ಡೌಟ್. ಮೂರು ಅದನ, 4 ನಂಬರ್ ಬರಲ್ಲ. ಹಂದಿ ನಮ್ಮೂರ್ ಹಂದಿ ನೋಡ್ರಿ ಇದು,
ಇದು ಮಾಡ್ತಾರಂತ
ನಮ್ಮೂರ್ ಹಂದಿ,
ಬಂದ್ ನೋಡಿದ್ರ ಮುಳ್ಳಂದಿ.
ಮುಳ್ಳಂದಿ.
ಮುಳ್ಳು ಹಿಡಿದ್ರ ಮುಳ್ಳಂದಿ.
ಹಾ, ಗೋನಾಳ PN.
ಗೋನಾಳ PN ಗೋನಾಳದ ಅಂತಿದ್ ಗಾಡಿ. ಈಗ ಮುಂದೆ ಮುಂದೆ ಹೋಗ್ತೀವಿ, ತೋರಿಸ್ತೀವಿ ಫುಲ್ ಕ್ಲಿಯರಿಟಿಗೆ. ಆಗಳೇ ಹಿಂದೆ ಮುಂದೆ ಮುಂದೆ ಹೋಗಿರ್ಲಿಲ್ಲ, ಹಿಂದೆ. ಹಾಂ ಬರಾಕತ್ತಿ ಅಣ್ಣ. ಅಡ್ಡ ಹಿಡ್ದು ಅಣ್ಣ ಇವು, ಅಣ್ಣ ಅಡ್ಡ ಹಿಡ್ದು ಅಣ್ಣ. ಓಡ್ ಓಡ್ ಓಡ್, ಬೇಡ ಬೇಡ ಅಣ್ಣ ಬೇಡ, ಗಾಡಿ ಸರಿ ಇಲ್ಲ ಬಿಡೋದು ಬೇಡ. ಅಡ್ಡ ಹಿಡ್ದು ಗಾಡಿ ತಡಿ ಅಣ್ಣ, ಇಳಿ ತಡಿ, ಇಳಿತೀನಿ ತಡಿ. ಅಡ್ಡ ಹಿಡ್ದು ಗಾಡಿ, ಅಡ್ಡ ಹಿಡ್ದು. ಹಾಂ ರಯ್ಯ, ಓರ್ ಓರ್ ಓರ್, ನಡಿ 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 ನಡಿ, ಬೇಗ ನಡಿ. ಏ ನಡಿಯೋಣ ನಡಿ, ನನ್ನ ಕಾತ್ ಕೇಳಿ. ಅಡ್ಡ ಹಿಡ್ದೈತೆ ನಡೀದು ಗಾಡಿ, ಗಾಡಿ ಅಡ್ಡ ಹಿಡಿದು ಹೋಯ್ತು. 38 ನಿಮಿಷ ಆಯ್ತು. ಧೂಳು ಸಿಕ್ಕಾಪಟ್ಟಿ ಅಪ್ಪ. ಗ್ಲಾಸ್ ಹಾಕೋ ನೀನು, ಗ್ಲಾಸ್ ಹಾಕೋ. ಧೂಳು ಭಾಳ, ಗಾಡಿನ ಕಾಣಲ್ಲ ಮರಿ, ಆ ನಮ್ಗೆ ಹೋಗ್ತಾವ.
ಅದೇ ಹಿಂಗ
ಏನ್ ಬೆನ್ನ ಹತ್ತೀವಿ, ಗಾಡಿನ ಕಾಣಲ್ಲಪ್ಪ ಅವನು ಅವನಿದು
ಅದಕ್ಕೆ ಏನ್ ಬೇಡ ಅಂತ ಹೇಳಿ ನಾವು ಮನುಷ್ಯರಾಗಿರ.
ಮರಿ. ತಡಿ ತಡಿ, ಏನ ಬಂದಿಲ್ಲ ತಡಿ, ಏನ ಹಿಂದೆ ಬರಕತ್ತಾವು ಗಾಡಿ. ನಿಧಾನಕ್ಕೆ ಹೋಗಿ, ಏನು ತೊಂದರೆ ಇಲ್ಲ, ನಿಧಾನಕ್ಕೆ. ಇಲ್ಲ ಇಲ್ಲ, ಸ್ಪೀಡ್ ಏನಿಲ್ಲ ಬಿಡು, ನಿಧಾನಕ್ಕೆ ಹೋಗೋಣ, ಏನಿಲ್ಲ ಬಿಡೋಣ.
ಬರ್ತಾವು.
ಹಾ ರಯ್ಯ, ಅಲ್ಲಿ ಬೈಕ್ ಬರಕತ್ತೆ ತಗೊಂಡ್ ಬೈಕ್ ಆಲ್ರೆಡಿ ಬಂತು ಬಂತು ಗಾಡಿ ಮುಂದೆ. ರಯ್ಯ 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 ರಯ್ಯ, ಹಾ ಹೋಗ್ಲಿ ಹೋಗ್ಲಿ. ಧೂಳು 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 ಅಕ್ಕ, ಧೂಳು ಹಾಕತ್ತಪ್ಪ ಅವಕ್ಕ. ಅವಕ್ಕೇನು ಧೂಳೇನು ಹತ್ತಲ್ಲ ಗಾಡಿಗಳಿಗೆ, ಗಾಡಿಗೇನು ಧೂಳೇನು ಹತ್ತಲ್ಲ. ಹಾ ಹಾ ಐತಿ, ಹಾ ಐತಿ. ನಾವು ಹೋಗ್ಬೇಕಲ್ಲ ಈಗ ಮಿನಿಮಮ್ ಒಂದು 500 ಮೀಟ್ರ್ ಹೋಗ್ಬೇಕಲ್ಲ, 500 ಮೀಟ್ರ್.
ಹಾ,
ಹಾಂ ಬೈಕ್ ಮೇಲಿಂದ ಯೂಟ್ಯೂಬರ್ ಹೊತ್ಕೊಂಡ್ ಹೋಗ್ತಿದ್ನಲ್ಲಪ್ಪ. ಹಾಂ ಹಾಂ ಹೋಗ್ಲಿ, ಅಡ್ಡ ಹಿಡ್ದವನು ಅಡ್ಡ ಹಿಡ್ದವನು ಅಡ್ಡ ಹಿಡ್ದಲ್ಲ ನಡಿ. ಹ್ಞೂ ನಡಿ ನಡಿ. ಹಾಂ ಅಯ್ಯ, ಎಷ್ಟು ನಿಮಿಷ ಆಯ್ತು ಈಗ? ಅಡ್ಡ ದೂರ ತಗೋಬಿಡ, ಆ ಕಡೆ ಆ ಕಡೆ ಆ ಕಡೆ ಹೋಗ್ಬೇಡ, ಆ ಕಡೆ ಹೋಗ್ಬೇಡ, ಅಡ್ಡ ಬಂದು ಅಡ್ಡ ಬರ್ತಾವ, ಅಡ್ಡ ಹಿಡಿತಾವ, ಹೋಗು ಹೋಗು. ಓಕೆ, ಎಷ್ಟು ನಿಮಿಷ ಆಯ್ತು ಅದು? ಅಣ್ಣ ಇಲ್ಲ ಅಣ್ಣ, ಸ್ವಲ್ಪ ಮಾಡಿ. ಇಲ್ಲ ಮಾಡಿಲ್ಲ. ಹಿಂದೆ ಹೋಗಿದ್ದೀವಿ, ಧೂಳು ಭಾಳ ಬರಕತ್ತು, ಮತ್ತೆ ಮತ್ತೆ ಮುಂದೆ ಬಂದೀವಿ.
5:36 51.
5:36. ಎಷ್ಟಾಯ್ತಣ್ಣ ಇದು?
5 ನಿಮಿಷ 36.
5 ನಿಮಿಷ 36 ಸೆಕೆಂಡ್. ಇದು 51.
51.
ಎಷ್ಟನೇದು ಐತಿ? ಎಷ್ಟನೇ ಸ್ಥಾನ ಐತಿ?
ಆರನೇದು.
ಆಯ್ತು.
ನಿಮ್ ಗಾಡಿ ಬಿಳ್ಳಾಕ ಹೋಗಿತ್ತಲ್ಪ.
ಎಲ್ಲಿ? ಹ್ಞೂ ಈ ಕಡೆ ತೊಗೊಂಬರ್ರಿ. ಇದು ಡಬ್ಬತ್ ನನಗೆ ಹೋಲ್ ಹೋಲ್ ಅಂತ
ಅಲ್ಲ, ಇವ್ನು ಎಲ್ಲಿ
ಏನಿಗೊಂಡಿಗ ರಾಘವಣ್ಣ ಹೋಗ್ಬೋದ ಅಂತಂದೆ ನಾನು.
ನಾನು ಆ ಗಾಡಿ ನೋಡಕತ್ತಿದ್ದಿಲ್ಲ, ನೀವು ವಿಡಿಯೋ ಮಾಡ್ಕೊಂಡು
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್.
ಆ ರಾಘವಣ್ಣಗೆ ಏನಂತ ಗೊತ್ತೇನು, ಏನ ಸೈಡ್ ಹೊಡೆದ್ಬಿಡಿ ಗಾಡಿ ಸರಿ ಇಲ್ಲ ಅಂತಂದೆ. ಎಷ್ಟನೇದ್ ಅಣ್ಣ ಇದು? ಎಷ್ಟನೇದ್ ಬೈ ಅದು? ಎಷ್ಟನೇದ್ ಬರ್ಬೋದು ಅಂದಾಜು?
ಇದು ಮೂರು ಬರ್ಬೋದು ಹೆಚ್ಚು ಕಡಿಮೆ.
ಇದು 3 ಬರ್ಬೋದಾ? ಪ್ರವೇಶ ಫ್ರೀ ಎಷ್ಟು?
1500.
1500. 1000 ಇತ್ತು, ಲೇಟಾಗಿ ಬಂದ ಸಂಬಂಧ 1500 ಮಾಡ್ಯಾರ. ಇದು ಈಗ ಬರೋ ಮನೆ ಹೇಳ್ದಾನ ಇದು? ಹಾ,
ಅಲ್ಲ, ಇಲ್ಲಿ ಬೈಕ್ ಮೇಲೆ ಐತನು?
ಎಷ್ಟು? ಏ ಏ ಬೈಕ್
ಯಾರ್ದಾರ ಬೈಕ್ ಅಲ್ಲಿ ಬೈಕ್ ಐತಿ ತೋರಿಸ್ತೀನಿ ಬರ್ರಿ ನಿಮ್ಗ ಹೆಂಗ್ ಆಗೈತೆ ಅಂತ. ಎಕ್ಸೆಲ್ ಸೂಪರ್ ಬೈಕ್ ಅದೇ ತೋರಿಸ್ತೀನಿ ಹೋಗಿ. ಅಣ್ಣ ಏನಾಯ್ತು ಬೈಕ? ಅಣ್ಣ ಏನ ಅಣ್ಣ ಬೈಕ್ ಏನಾಯ್ತು? ಹಾ
ಏನಾಗಿಲ್ಲ. ಏ ಹೋಯ್ತಪ್ಪ ಬೈಕ್ ಅಂದೆ ನಾ. ಇದ್ರ ಅಂಜಿಕೆ ಆ ಕಡೆ ಓಡ್ಯಾದ್ವಿ ಒಮ್ಮರೆ ಬೈಕ್ ಮೇಲೆ ಹತ್ತ ಅಂತ. ಏನಾಗಿಲ್ಲ ಏನಾಗಿಲ್ಲ. ಒಟ್ಟು ಕುದುರೆ ಮೇಲೆ ಹೋಗ್ಯದ, ಒಟ್ಟು ಗಾಲಿ ಅಂತ ಮೇಲೆ ಹೋಗ್ಯದ. ಈಗ ಅದೊಂದು ಮುರಿದೈತೆ ಒಂದ್ ಸ್ವಲ್ಪ, ಅದು ಮುರಿದೈತೆ ಹೇಳ. ಗಾಡಿ ಮೇಲೆ ಹತ್ತಿ ಅಷ್ಟು ಹೋಯ್ತು. ಇದೇ ಗಾಡಿ ಆ ಕಡೆ ಹೋಗಿದ್ದು. ಏನೇ ಈಗ ಬಂದ್ ಕೇರಿ ಈಗ ಊಟ ಮಾಡಕತ್ತೀರ ಮುದ್ದೆ ಬಾಳೆಯಿಂದ?
ನಿಮ್ಗೆ ಯಾಕೆ ಬೇಕದು?
ನಿಮ್ಗೆ ಹೆಂಗ್ ತಿಳಿತದೆ ಹೇಳಿ ನಿಮ್ಗ ಊರಿನ ಹಿರಿಯರಾಗಿ, ಹಾ ಕಮಿಟಿಯರಾಗಿ ಹೆಂಗ್ ತಿಳಿತದೆ ಹೇಳ? ಇಲ್ಲಿ ಗಾಡಿ ಕಟ್ಟಾಕತ್ತಾರ ಇಲ್ಲಿ. ಯಾವ್ದು ಇದು? ಯಾವ್ದು ಗಾಡಿ? ಅಗಾಡಿದ್ ಹೋಗಿದ್ದು, ಅಗಾಡಿ ಹೋಗಿದ್ದು ಬೈಕ್ ಮೇಲೆ ಹತ್ತಿ ಹೋಯ್ತಲ್ಲ ಅದು. ಎರಡು ಮೂರು ಅದಾನ ಕುಂಟೋಜಿ ಮುದ್ದೆ ಬಳದು ಮೂರು ಅದಾನ. ಇಲ್ಲ ಅವ್ರು ಒಂದೇ ಕೊಡ್ತಾರಂತ. ರಾಘವನ್ ಇಟ್ಟಿದ್ದಪ್ಪ ನನ್ನ. ಏನು ಸತ್ರ ಹೋಗಲ್ಲಿಂದ ಗಾಡಿಯಿಂದ ಹೋಗಲ್ಲ. ಏನಿಲ್ಲ ಮರೆ, ಎಲ್ಲಿ ಮ್ಯಾಲೆ ಬಂದ್ರೆ ಏನ್ ಮಾಡ್ತೀವ ಮರೆ? ಹಾ ಯಾವಾಗ ಯಾವಾಗ ಇಂದ ಮೊದಲನ ಹಿಂದ್ ಹೆಂಗಾರ ಹೋಗಿರೋ ಮರೆ ಧೂಳ್ಯಾಗ.
ನಿಮ್ಮ ಕಡೆ ಸಣ್ಣಪನ ಕಡೆ
ಇದು ಕುಂಟೋಜಿ ಅಂತಲ್ಲ. ಹಾ ಬಂದು ನೋಡ್ರಿ ಕುಂಟೋಜಿ ಅಂತ, ಕುಂಟೋಜಿ ಗಾಡಿ. ಹಾ 2 3 ಓಲೆ. ಹಿಂದ್ ಯಾಸ್ ಯಾಸ್ ಎತ್ತು ಯಾಸ್ ಹೇಳೋದು. ಹಾ ಹೋದ ಹೋದ ಸೀದಾ ಹೋದ ಸೀದಾ ಹೋದ. ಕುಂಟೋಜಿ ಎಷ್ಟು ಹಿಂದ್ ಬೈಕ್ ಹೊಂಟಾವ ಮರಿ ಇವು. ಏ ಬೈಕ್ ಭಾಳ ಅದಪ್ಪ ಇವಕ್ಕ. ಮುಂದೊಂದು ಬೈಕ್ ಹೊಂಟದ ಮತ್ತೆ. ಎಲ್ಲ ಕುಂಟೋಜಿ ಬಳಗ ಅಂತೀನಿ ಇದು. ಬೈಕಿಂದ ಗಾಡಿ ಮುಂದೆ ಹೋಗ್ಬೇಕಂದೀವಿ, ಭಾಳ ತೊಂದರೆ ಆಗತ್ತ. ಅದಕ್ಕೆ ಇಲ್ಲೇನು ತೋರ್ಸಕತ್ತೀನಿ. ಸಣ್ಣ ಗಾಡಿ ಸಣ್ಣ ಎತ್ತಂತಿದು. ಅಲ್ಲಿ ಹೋಗೋದು ನೋಡ್ರಿ, ಜೂಮ್ ಮಾಡಿ ತೋರಿಸ್ತೀನಿ.
ಎಲ್ಲಿ ಬಿತ್ತು?
ಯಾವುದು? ಏ ಇಲ್ಲ ನೀನ
ಏನ ಆತ?
ಏನ ಆಯ್ತಲ್ಲ, ಕಾಲ್ ಕಾಲ್ ಏನ ಆಯ್ತು ಅದಕ್ಕೆ.
ಕಾಲ್ ಏನ ಆಯ್ತು ಹೋರಿಗೆ, ನಾ ನೋಡಿಲ್ಲ.
ಎಳಿದಂಗೆ ಎಡಿತೆ ಅಂತೀನಿ. ಅದು ಕಾಲೇನು ಮುರಿದಿರಲ್ಲ, ಎತ್ತಿನ ಕಾಲ ಮುರಿತೆ ಅಂತ ಪಾಪ. ನೋಡಂ ಬರ್ರಿ ಏನಾಗೈತಿ. ಭಾರಿ ಕಷ್ಟ ಮರ ಈ ಗಾಡಿಗಳು. ಅವ ಕಾಲು ಮುರಿತೆ ಅಂತ. ಕಾಲು ಮುರಿತ್ಯಾ? ಥೋ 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 ಥೋ, ಕಾಲು ಮುರಿತೈತೆ ಅಣ್ಣ ಪಾಪ. ಅಯ್ಯೋ ಪಾಪ, ಕಾಲ ಮುರಿದೋಯ್ತು ಅದಕ್ಕೆ. ಕುಂಟೋಜಿ ಎತ್ತಂತ ಇದು. ಎಲ್ಲಿ ಮುರಿದೈತೆ ಕಾಲಣ್ಣ? ತೋ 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 ತೋ, ಅದು ಕಾಲು ಮುರಿತೆ ಅಂತ ವಿಡಿಯೋ ಮಾಡಿಸ್ಕೊಡ್ತಾ ಇಲ್ಲ ಅವ್ರು, ಯಾಕೋ ಗೊತ್ತಿಲ್ಲ. ಒಂದು ಸ್ವಲ್ಪ ಮಾಡಿದ್ದೀನಿ ಆದಷ್ಟು. ಅಲ್ಲಿ ಇದ್ರ ಹತ್ರ ಮುರಿದು ಬಿಡೋದು ಕಾಲು ತೆಳಗ. ಎಷ್ಟೊಂದು ಜನ ಗಾಡಿ ಹೋಗೈತಿ, ಆದ್ರೆ ಭಾರಿ ಪಾಪ ಅವರು. ಆಯ್ತು ಮುರಿತಪ್ಪ ಕಾಲ. ಆ ಪಾಪ ಏನು ಮಾಡ್ತೀಯ, ಎಳಿ ಕಾಲಿರ್ತಾವ. ನಾನು ಅಲ್ಲಿಂದ ಓಡಿ ಬಂದಿದ್ದೀನಿ ಕಾಲು ತೋರಿಸ್ಬೇಕಂತ. ಜನ ಹಾಕೊಂಡು ಕುಂತಾರೆ, ವಿಡಿಯೋ ಮಾಡಬೇಡ ಅಂತ ಇದ್ದಾರೆ, ಯಾಕೋ ಕಾಣೆ ಗೊತ್ತಿಲ್ಲ ಒಟ್ಟು. ಅವ್ರಿಗೇನಾಗುತ್ತೆ ನಾವು ವಿಡಿಯೋ ಮಾಡಿದರೆ. ಗಾಡಿ ಒಳಗಡೆ ಹಾಕೊಂಡು ಹೋಗ್ಬೇಕು ಪಾಪ. ಮನಸ್ಬಿಟ್ರು ಕೆಳಗಡೆ. ಸಣ್ಣ ತೆಗ್ಗಿತ್ತಂತ, ತೆಗ್ಗಿಗೆ ಎಡಿ ಕೇರಿ ಕಾಲು ಮುರಿದೈತಿ. ಅದು ಎಷ್ಟು ಕಷ್ಟಪಡ್ಬೇಕು ಅದಕ್ಕೆ ಗೊತ್ತೀಗ. ಇದು ನಮ್ಮೂರು ಮುಳ್ಳಂದಿ ನೋಡ್ರಿ ಅದು. ಬಿಡುವ ಮರೆ ಮುಳ್ಳು ಸುಸ್ತ ಬಿಡುವ ಮುಳ್ಳಂದಿ ಅದು. ಈಗ ಅಲ್ಲಿ ಗಾಡಿ ಹೋಯ್ತು ನೋಡ್ರಿ, ಅದು ಏರ್ಕೊಂಡು ಸೀದಾ ಸೀದಾ ಮನೆಗೆ ತೊಗೊಂಡು ಹೋಗ್ಬಿಡ್ತಾರೆ. ಈಗ ಈ 4 ಸಲ 5 ಸಲ ಇಟ್ರು ನಾ ಈ ಥರ ಯಾವತ್ತೂ ಆಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಆಗೈತಿ. 5-6 ಸಲ ಮೇಲೆ ಇಟ್ಟೈತಿ ಈಗ. ಓಕೆ, ಹಾಂ ಓಕೆ ಅಣ್ಣ ಹಾಕ್ತೀನಿ. ಆ ವಿಡಿಯೋ ಹಾಕ್ಬೇಕಂತ ಅವ್ರಿಗೆ, ಆ ವಿಡಿಯೋನ ಮಾಡಿಸ್ಕೊಟ್ಟಿಲ್ಲ ಅವರಲ್ಲಿ, ವಿಡಿಯೋ ಹಾಕೋಣ ಅಂತವ್ರೆ. 4 ಸತಿ 5 ಸತಿ 6 ಸತಿ ಮೇಲಿಟ್ರು ಯಾವತ್ತೂ ಕಾಲು ಮುರಿದಿರ್ಲಿಲ್ಲ. ಫೇಮಸ್ ಅಂತ ನಮ್ಮ ಮಧ್ಯ ತಾಲೂಕು ಆಮೇಲೆ ಜಿಲ್ಲಾದಲ್ಲೇ ಫೇಮಸ್ ಅಂತ ಇದು. ಇಲ್ಲಿ ಮುರಿತಿ ಯಾಕೋ ಕಾಲು. ಹಾ ಕಮಿಟಿಯರೇ, ಗಾಡಿಗಳು ಸೈಡ್ ಇಲ್ಲ ಅಲ್ಲಿ ಮಾಡಿಂತಾವ್ ಬೇಡ ಬೇಡ ತಡಿ, ಅಲ್ಲೆಲ್ಲ ಕ್ಲಿಯರಿಟಿ ಮಾಡ್ಕೊಡ್ರಿ, ಫೋನ್ ಮಾಡಿ ಕೇಳ್ರಿ ಫಸ್ಟು. ಹಾ ಆ ಗಾಡಿ ಬಂದ ಅಂತ ಬರ್ರಿ ಬರ್ರಿ ಬಿಡು. ಯಾರು ಊಟ್ರು ಬಾಳ, ಈ ಕಡೆ ಸೈಡ್ ಹೋಗಪ್ಪ, ಈ ಕಡೆ ಸೈಡ್ ಹೋಗು.
ಈಗ ಸೆಕೆಂಡ್ ಮತ್ತೊಂದು ಗಾಡಿ ಹೋಯ್ತು. ಈಗ ಸೈಡ್ ಐತಿ ಎಲ್ಲ. ಅಲ್ಲಿ ಗಾಡಿ ಇರೋದೆಲ್ಲ ಸೈಡಿಗೆ ಹಾಕ್ಬೇಕು ಮರ್ಯ. ಜನಗಳು ಭಾಳ ಅದಾರ ಅಲ್ಲಿ. ಕಾಲ್ ಬ ಮುರಿದೈತಪ್ಪ, ಬಲೆಟ ಮುರಿದೈತಿ. ಹಾ, ಬಲೆಟ ಮುರಿದೈತಿ. ಹಾ, ಇಲ್ಲಿಗೆ ಅಲ್ಲಿಗೆ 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 ಹಿಂಗ್ ಕಾಲು ಹಿಂಗ ಹಿಂಗ ಮಾಡ್ತೈತಿ, ಊರ ಹೊಲ್ದದು. ಹಾ, ಎಡಿತ ಹೌದು. ತೆಗ್ಗ ಸ್ವಲ್ಪ ತೆಗ್ಗಿತ್ತಂತ ಅಲ್ಲಿ. ಹಾ, ಹೌದು ಹೌದು. ಇಲ್ಲ, ಒಂದ್ ಸ್ವಲ್ಪ ತೆಗ್ಗಿತ್ತಂತ ಹೇಳ್ತಾರ ಅವ್ರು. ಇನ್ನ ಹಂಗೆ ಬರ್ದ ಬರ್ತಾವ ಗಾಡಿಗಳು. 11ನೇ ಗಾಡಿನ. ಆ ಕಡೆ ಸೈಡಿಗೆ ಹೋಗ್ಯಾಳ, ಸೈಡಿಗೆ ಹೋಗ್ಯಾಳ, ಹಂಗೆ ಸೈಡಿಗೆ ಹೋಗ್ಯಾಳ. ಸೈಡ್ ಸೈಡ್ ಸೈಡ್, ಆ ಕಡೆ ಸೈಡ್. ಎತ್ತು ಬಾರಿ ಅದಲ್ಲ ನಿನ್ನದು. ಎಷ್ಟು ರಾಘವಣ? 5:21 80. 5:21 80 ಅಂತ. ಕರೆಕ್ಟ್ ಟೈಮ್ ಕತ್ಲ ಹಾಕ್ ಬಂತು. ಯಾವ ದೇಶ ಇರತ್ತಂತ. ಯಾಕಡೆ? ಏ, ಈ ಕಡೆ ಬರ್ರಿ.
ಏ ಏನ್ ಲೇ ಬೇಬರ್ ಸುಳ ಮನ್ ಸುಮ್ಮ
ಹಾ, ರೆಡಿ. ಏ, ಬೈಕ್ ಬಂದು ಮರಿ ಅಡ್ಡ. ಏನು ಮನುಷ್ಯರು ಎಲ್ಲಿ ಹೊಡಿತಾನ ಅಲ್ಲಿ? ಬೈಕ್ ಬಂದು ಅಡ್ಡ, ಕೆಲ್ಸ ಆಗಲ್ಲ ನೋಡಲ್ಲಿ. ಬೈಕ್ ತೊಗೊಂಬರ್ತಾರ ಅಡ್ಡ ಅಡ್ಡ, ಬರ್ಬಾರ್ದಂಗ ಅವರು ಅನು. ಹ್ಮ್ ಹ್ಮ್ ಓರಿ ಹರ್ಕೊಂಡ್ ಬಂದ್ರ ಅದನ್ನ ಹೋದ್ರಂತೀನಿ.
ಮನ್ಯಾಳ.
ಮನ್ಯಾಳ. ಆ ಬ್ರಿಡ್ಜಿನ ತನಕ ಕಾಣ್ತಾವ ಅಷ್ಟೇ. ಅಂದ್ರೆ ಕ್ಲಿಯರಿಟಿ ಕಳ್ಕೊತೈತಿ ಮುಂದೆ ಹೋದಂಗ.
ಹ್ಮ್.
ಕೆಲ್ಸ ಆಗಲ್ಲ, ಕೆಲ್ಸ ಆಗಲ್ಲ.
ಹ್ಮ್ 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 ಹ್ಮ್.
ಇಲ್ಲೇ ಲೇಟ್ ಮಾಡಿಬಿಟ್ಟ. ಇಲ್ಲೇ ಒಂದು
ಇಲ್ಲಿ ಹೋಯ್ತಲ್ಲ.
ಎಷ್ಟು ನಿಮಿಷ ಆಯ್ತು ಈಗ?
ಎಷ್ಟಾಯ್ತು?
ಅಲ್ಲಿ ಹೋತೈತಿ, ಸ್ಲೋ ಅದು ಅಂತೀನಿ. ಈಗ ಅಲ್ಲಿ ಹೋಗಿ ಸ್ಲೋ ಅದು, ಅಲ್ಲಿ ಫುಲ್ ಸ್ಲೋ ಅದು.
ಒಂದು 17 ಆಯ್ತು.
ಹೊರಗೆ ಅಡ್ಡಿಡೋದು ಹೋಗಲ್ಲ ಹೋಗಲ್ಲ.
ಏ ಮತ್ತ ಅಡ್ಡ ಹಿಡ್ದು ಅಲ್ಲಿ ಹೋಗಿತ್ತಾಳ ಇಲ್ಲೇ.
ಹಾ,
ಹಿಂಗ ಮರ ತೋ ಮತ್ತ
ನಮ್ಮ ಕನ್ನಡ ಕೊಡ್ತೈತೆ ಫಸ್ಟ್
ಮೊದಲ ಮಾಡ್ದಾನ.
ಲಾಸ್ಟ್ ಆಗ್ಬೋದು ಇದು ಅಣ್ಣ, ಲಾಸ್ಟ್ ಆಗ್ಬೋದಲ್ಲ ಇದು. ಕಡಿ ಲಾಸ್ಟ್ ನೋಡಿದು ಬರೋ ಗಾಡಿ, ದೇಸಾಯಿ ಗಾಡಿ, ಮುದ್ದೇಬಿಹಾಳ ದೇಸಾಯಿ ಇದು. ಪ್ರಸಾದ ಮಾಡ್ಕೊಂಡು ರೇ, ಸೈಡ್ ಹೋಗ್ರ, ಸೈಡ್ ಹೋಗ್ರ. ಎತ್ತ ಬರಲ್ದು. ಹೌದು, ಹಾ, ಎತ್ತ ಬರಲ್ದು ಹೌದು. ಎಂತ ನೋಡಲ್ಲಿ ಲಾಸ್ಟ್ ನೋಡಪ್ಪ ಇದು. ಮಾರಿ ಮಾರಿ ಹೊಡಿತಾನ ಅವಾಗ.
ಸ್ವಲ್ಪ ಚಟ ಸುಮಾರು ಇರ್ತಾವ, ಹಂಗೆ ಹೊಡಿಬೇಕು.
ಹಾ, ಕುಡ್ಕೊಂತ.
ಸೈಡ್ ಬಾ, ಸೈಡ್ ಬಾ, ಸೈಡ್ ಬಾ, ಸೈಡ್ ಬಾ. ಹಾಂ, ಟೈಮ್ ಹತ್ರಿ. ಏ ಸೀದಾ ಹೋದಪ್ಪ. ಸೈಡ್ ಕಲ್ಲಿರ್ಬಾರ್ದಣ್ಣ ಆದರೂ. ಹಾಂ
ಕಾಲ್ ಕುಡಿತಾವು.
ಹಾಂ ಹೌದು, ಅದೇ ಹೇಳಕತ್ತಿದ್ದು. ಸುಮ್ಮ ಅಲ್ಲಿ ಹೋಗ್ಕೋತೀನಿ. ಇದು ಯಾವ್ದು ಇದು ಇದೆಲ್ಲ ಇದು ಮೊದಲಿಂದ ಮನ್ಯಾಳ
ಮನ್ನಾಳ ಮನ್ನಾಳ ಮನ್ನಾಳ.
ಮೊದಲಿಂಗನಾಳ.
ಜಾಲಿಕಟ್ಟಿ ಧರ್ಮಣ್ಣ. ಮನ್ನಾಳ.
ಜಾಲಿಗಂಡ ಧರ್ಮ ನಾನು
ಜಾಲಿಕಟ್ಟಿ ಧರ್ಮಣ್ಣ.
ಅದಪ್ಪ ಅಲ್ಲಿ. ಅಣ್ಣ ಕೈ ತೆಗಿ ಅಣ್ಣ.
ಬ್ಯಾಲಾಳ್ದಾಗ ನೋಡಿ ಇಲ್ಲ ಮತ್ತೆ.
ಮಾರ್ರೆ, ಎಲ್ಲಿ ಬೇಕಲ್ಲಿ ಕೈ ಇಟ್ಕೊಂಡು ನಿಂತ್ರೆ ಹೆಂಗದು? ಹಾಂ, ಲಾಸ್ಟ್ ಎತ್ತಂತ ಇದು.
ಏ, ಇನ್ನೊಂದು.
ಇಲ್ಲ ಅಣ್ಣ, ಇನ್ನೊಂದು ಐತಣ್ಣ.
ಇನ್ನೊಂದು ಐತೆ, ಇನ್ನೊಂದು ಐತೆ. ಹ್ಞೂ, ಸಣ್ಣ ಮಾಡಿ.
ಭಾಳ ಸ್ಪೀಡ್ ಐತಿ ಪಾಪ. ಅಲ್ಲಿ ಊರೊಳಗ ಊರು ದಾರಿ ಜಗ್ಗಿ ಬಿಡ್ತಪ್ಪ ಅದು. ಕತ್ಲೂನ ಆಯ್ತಲ್ಲ.
ಹ್ಞೂ.
ಎಷ್ಟು ನಿಮಿಷ ಆಯ್ತು ಅಂತಣ್ಣ ಇದು? 5:46 39. ಎಷ್ಟು ಬರ್ಬೋದು ಇದು?
ಬರಲ್ಲ, ಬರಲ್ಲ.
ನಾಲ್ಕಕ್ಕ? ನಾಲ್ಕಕ್ಕೆ ಬರ್ಲ ಅಂದ್ರ ಅಲ್ಲಿ ಊರೊಳಗೆ ಹೋಗ್ಲಿಕ್ಕೆ ಬರ್ತಿತ್ತು.
ಎಲ್ಲ ಕೊಟ್ರ, ಎಲ್ಲ ಕೊಟ್ರ. ನೀವು ಬಂದ್ರ ಇನ್ನೊಂದ್ 2 ನಿಮಿಷ ಟೈಮ್ ಕೊಡ್ತೀವಿ, ಬಂದು ಯಾರ ಹೂಡಂಗಿದ್ರ ಹೂಡ್ರಿ.
ಎದ್ದು ಬಂದಿಲ್ಲ ಅಂತಲ್ಲ,
ನಿಮ್ಮ ಮರ್ಜಿ ಅದು, ಬರೋದು ಬಿಡೋದು.
ಕೇಳ್ರಿ, ಯಾರು ಕೇಳ್ರಿ, ಕೊಟ್ಟಾರ ಯಾರು ಕೇಳ್ರಿ.
ಬರೋ ನೀನ ಅಲ್ಲಿ ಎತ್ತು ಹೋತದ ಅಂತ ಹೇಳಿ ಇವ ಏನ್ ಏ ನೀನ ಎತ್ತಿನ ಕಡೆಗೆ ಬ್ಯಾಡ ಅಂತ ಕೈ ಮಾಡಿದ್ ಗೊತ್ತಂಗನ? ಕೈ ಮಾಡಿಲ್ಲ ಅಲ್ಲಿ ಗಾಡಿ ಹೋತದ ನಾನು ಹೋಗಿದ್ ನೋಡಿ ಎಲ್ಲಾರು ಅಲ್ಲಿ ಎತ್ತು ವಾದ ಎತ್ತು ಅಂತ ಹೇಳಿನಿ.
ಊರ್ ಕಡೆ ಹೋಯ್ತದು.
ಎಲ್ಲರಿಗೂ ಗೊತ್ತಿದ್ದೆ
ಹಾ ಏ ಅಲ್ಲಿ ಡೋಲ್ ಸಾಬಂದು ಹೊಲ ಐತಲ್ಲ, ಅಲ್ಲಿ ತನಕ ಹೋಗಿ ಹೊಳಸ್ಕೊಂಬಂದನ್ ಪಾಪ. ಮುಂದ್ ಕುರಿದ್ದು ಅಲ್ಲೇ ಹೋಯ್ತು, ಇರ್ಲಿಕ್ಕ ಬರ್ತಿದ್ದ, ಭಾಳ ಹತ್ರ ಬರ್ತಿದ್ದ. ಹಾ ಹೌದು, ಬಾರಿ ಬಂತು.
ಎತ್ ಬರಾಗ್ನು ಭಾರಿ ಬಂತು. ಆ ಕಡೆ ಹೋಲಿಕ ಈ ಕಡೆ ವಾ, ಈ ಕಡೆ ವಾ ಆದ್ರ ಭಾರಿ ಆತು.
ಏ ಸಾಕ್ ಬಿಡು ಒಲೆ, ನಿಂದ ಏನ್ ಕಿರಿಕಿರಿ ಆತ್ ನಮಗ, ಬಂದ್ ಮಾಡಕ.
ನಮ್ ಗಡಕ್ ತಲಿ ಮೇಡಮ್, ತಲಿ ನೋಡ್ರಿ ಯಾ ನಮ್ನಿ ಅದು ಐತಿ. ಎಟ್ಟರ ಬೆಳೆಸಲಿಕ್ಕಿಲ್ಲ ತಲಿ, ತಲಿ ಯಾ ನಮ್ನಿ ಬೆಳೆಸಿಲ್ಲ ಯಪ್ಪ. ಎಟ್ಟರ ಬುದ್ಧಿ ಇರ್ಬೋದು ನಿನ್ ತಲೆಯಾಗ,
ಏ ಬಂದ್ ಮಾಡೋಣ, ಇದೇನ್ ಕಿರಿಕಿರಿ ಬಂದ್.
ಎಷ್ಟು ತಲೆಯಾಗ ಬುದ್ಧಿ ಇರ್ಬೋದು ಅಂತ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಚಾನಲ್ Mr mallika kannadiga ಅಂತ ಐತಿ ನೋಡಿ. ಬರ್ತಿ ಬರ್ತಿ. ಏ ಇಲ್ಲ ಅಣ್ಣ, ಕಟ್ ಮಾಡಲ್ಲ ಅಣ್ಣ. ಯಾವ ಎತ್ಕೊಳ್ಳಿವು? ಬಾಗೇವಾಡಿ ರೀ. ಸರಿ ಅಣ್ಣ. ಬಾರೆ ಬಾರೆ ಬಾಗೇವಾಡಿ ಹರಿಶಂಕರ ಫಸ್ಟ್ನೇ ಬಹುಮಾನ ಅಲ್ಲ, ಫಸ್ಟು.
ಒಂದ್ ನಂಬರ್ ಆಗಿರುವಂತಹ ಎತ್ತು ರಾಜ ಜೈನಪುರ ಅವ್ರದ್ದು 5 ನಿಮಿಷ 1 ಸೆಕೆಂಡ್ 12 ಪಲ್ಸ್. ಅದೇ ರೀತಿ ಎರಡನೇ ಬಹುಮಾನ ಅಪ್ಪುಗೌಡ ಪಾಟೀಲ್ ಸಾಕಿನ ಹರಸಿದ್ದರ 5 ನಿಮಿಷ 11 ಸೆಕೆಂಡ್ 44 ಪಲ್ಸ್. ಮೂರನೇದು ದರೆಪ್ಪ ಸಂಗಪ್ಪ ಬಂಡಿದ್ದೀಗ 5 ನಿಮಿಷ 21 ಸೆಕೆಂಡ್ 81 ಪಲ್ಸ್.
Mr Mallik Kannadiga ಅಂತ ಐತಿ. Mr Mallik Kannadiga. ಎರಡನೇ ಬಹುಮಾನ, ಎರಡನೇ ಬಹುಮಾನ, ಎರಡನೇ ಬಹುಮಾನ ಯಾರ್ದು? ಬರ್ರಿ. ಹಾ, ಮೂರನೇ ಬಹುಮಾನ ಯಾರು? ಏನೋ ಹೆಸರ? ಸಾಕಿನ್. ಹಾ, ಓಕೆ. ನಾಲ್ಕನೇ ಬಹುಮಾನ ಯಾರು? ನಾಲ್ಕು ನಂಬರ್ ಯಾರು? ಇಬ್ಬರು ನಾಲ್ಕನೇ ನಂಬರ್ ಅಲ್ಲ? ಎರಡು ನಿಮ್ಮ ಅಣ್ಣ. ಈ ಕಡೆ ಬರ್ರಪ್ಪ. ಹಾ, ಓಕೆ. ನಾಲ್ಕನೇ ಬಹುಮಾನ. ಹಾ, ಬರ್ರಿ. ಓಕೆ, ಕರ್ನಾಟಕ. ಹಾ, ಹೋಗೋಣ ನೀನು. ಹಾ, ಏನು ಊಟ ಊಟ ಅಂತ ಹೋಗ್ಮರಿ, ಏನೇ ಮೂರನೇ ಸತಿ ಎಲ್ಲ ತಿಂದಿದ್ದು.
ಮನೆ ಕೂಳಿ ಗತಿ ಇಲ್ದೆ ಏನು ನಾವು ಬಿಕಾರಿ ನನ್ ಮಕ್ಕಳಲ್ಲ. ಏನ್ ನಿನ್ ಮನೆ ಏನ್ ವರ್ಷ ಮಕ್ಕಳ ನಿನ್ ಮನೆ ಬಾಗ್ಲಿಗೆ ಅನ್ನಕ್ ಬಂದಿಲ್ಲ ನಾನು. ಅಲ್ಲಲ್ಲ, ನಿನ್ ಮನೆ ಬಾಗ್ಲಿಗೆ ನಾವೇನ್ ಕೂಳಿ ಇಲ್ದೆ ಬಂದಿಲ್ಲ. ಇಲ್ಲ ನಮ್ಮ ಮನೆ ಅನ್ನ ಇಲ್ಲ, ಗತಿ ಇಲ್ಲ ತಿನ್ನಕ್ಕೆ.
ಏ ಏ ಏ ಏ ಏ ನಿಧಾನ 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 ನಿಧಾನಕ್ಕೆ ಏನೋ ಮಾಡ್ತೀರಪ್ಪ ದ್ಯಾಮಣ್ಣ ನಾನು. ಇಲ್ಲ ಇಲ್ಲ, ಅವನ್ ತಲೆ ಹೊಡೆದಿದ್ದಲ್ಲ ಅವರೇ ಪಾಪ.
ನಾನು ದ್ಯಾಮನ ನೋಡಕತ್ತೀನಿ. ನಾನು ಒಳಗೆ ದ್ಯಾಮನ ಹತ್ನಲ್ಲ, ಅದಕ್ಕೆ ಒತ್ತಿಗೆ ಇರ್ತೀನಿ. ಅಲ್ಲ, ಒಳಗೆ ದ್ಯಾಮನ ಒಬ್ಬನೇ.
ಹೌದು, ಫುಲ್ ಕತ್ಲಾಗೋಯ್ತು. ಇದೇ ನೋಡ್ರಿ ನಮ್ಮೂರ್ ಗುಡ್ಡ. ಇಲ್ಲೇ ಕಂಟಿನ್ಯೂ ಈಗ ನಾಲ್ಕನೇ ದಲ ಇದು ನಡ್ಯಾಕತ್ತಿದ್ದು. ಐದನೇದ್ದು ಇದು, ಐದನೇದ್ದು. ಫುಲ್ಲು ಫಾರೆಸ್ಟ್ ಇದೆಲ್ಲ ಫಾರೆಸ್ಟ್. ಇಲ್ಲೇ ಮುರಿತ್ ನೋಡು, ಇದು ಕಾಲು ಇಲ್ಲೇ ಮುರಿತಪ್ಪ ಗಾಡಿಗೆ. ಇಲ್ಲೆಲ್ಲ ಇಲ್ಲೆಲ್ಲ ಜಾಗ ನೋಡು, ಮುರಿದು ಕಾಲಲ್ಲ ಅದು. ಇಲ್ಲೇ ಇಲ್ಲೇ, ಹಾ ಇಲ್ಲೇ ಇಲ್ಲೇ. ಈಗ ಇದೇ ಜಾಗ ಅಂತ ನೋಡುದು. ಇಲ್ಲೇ ಕುಂಟ್ಕೋದು ಕುಂಟ್ಕೋದು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.